Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಏನು ಸರ್ ಇಲ್ಲೇ?
ಏನು ಸರ್, ನಾನು ತಮ್ಮನ್ನು ಕೇಳಬೇಕು, ತಾವೇನು ಇಲ್ಲಿ ಅಂತ.
ನಾನು ಹಿಂಗೆ ಹೋಗ್ತಾ ಇದ್ದೆ, ಏನು ಇಲ್ಲಿ ಮಾರ್ಕೆಟಿಂದ ಬರ್ತಾ ಇದ್ರೆ?
ಹಾಂ ಸರ್, ಏನಿಲ್ಲ, ಚುನಾವಣೆ ಪ್ರಚಾರಕ್ಕೆ ಹೋಗ್ಬೇಕಾ.
ಹಾಂ
ಇವತ್ತು ಮಾರ್ಕೆಟ್ಗೆ ಟೊಮೆಟೊ ಬಾಕ್ಸಸ್ ಬಂದಿತ್ತು, ಅದೇನು ರೇಟ್ ಹೋಗಿದೆ ಅಂತ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂದವೇ ಅಂತೇಳಿ ಮಾರ್ಕೆಟ್ಗೆ ಹೋಗಿ ನೋಡ್ಕೊಂಡು ಬರ್ತೀನಿ ಸರ್.
ಹಾಂ ಹಾಂ. ಏನಾಯ್ತು ಸರ್ ರೇಟು?
ನಂದು 100 ಬಾಕ್ಸ್ ಬಂದಿತ್ತು ಇವತ್ತು ಶಾಂಪಲ್ಲು.
ಹಾಂ
300 ರೂಪಾಯಿ,
ಸರ್ ಬನ್ನಿ, ಅಲ್ಲೇ ಫ್ರೀ ಇದ್ದರೆ ಒಂದು 5 ನಿಮಿಷ ಹಂಗೆ ಹೋಗಿ ಬರೋಣ ಸರ್.
300 ರೂಪಾಯಿ ರೇಟ್ ಹೋಯ್ತು.
ಒಂದು 5 ನಿಮಿಷ ಬನ್ನಿ.
ಕಾಫಿಗಾ?
ಅಲ್ಲಲ್ಲ, ಒಂದು 5 ನಿಮಿಷ ಬನ್ನಿ.
ಬರ್ತೀನಿ ಬಿಡಿ.
ಪ್ರಸ್ತುತ ರಾಜಕೀಯ ನಾವು ವಿಶ್ಲೇಷಣೆ ಮಾಡಿದಾಗ ಒಂಚೂರು ಅಲ್ಲಿ ಹೋಗ್ಬರೋಣ ಸರ್, ಒಂದು 5 ನಿಮಿಷ.
ಹೋಗೋಣ ಹೋಗೋಣ, 5 ನಿಮಿಷ ಅಲ್ಲ 10 ನಿಮಿಷ ಆಗಲಿ, ತೊಂದರೆ ಇಲ್ಲ,
ಪ್ರಸ್ತುತ ನಾವು ಒಂದು ರಾಜಕೀಯ ಒಂದು ಕಾಲಘಟ್ಟದಲ್ಲಿ ಇದೀವಿ ಸರ್. ಇನ್ನೇನು ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, 4-5 ದಿನ ಬಾಕಿ ಇದೆ.
ಬಾಕಿ ಇದೆ. ಹ್ಞೂ
ಹೇಗಿದೆ ಸರ್ ವಾತಾವರಣ? ನೀವು ಪ್ರಚಾರಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ರಿ.
ಸರ್, ಪ್ರತಿನಿತ್ಯ ಪ್ರಚಾರಕ್ಕೆ ಹೋಗ್ತಾ ಇದ್ದೀವಿ.
ಹಾ
ವಾತಾವರಣ ತುಂಬ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಈಗ ಒಂದು ಕಡೆ ಏನಂತ ಹೇಳಿದ್ರೆ, ಈಗ JDS ಪಕ್ಷ ನಮ್ಮ ಕಾರ್ಯಕರ್ತರು, ನಾಯಕರು, BJP ಪಕ್ಷದ ನಾಯಕರು, ಕಾರ್ಯಕರ್ತರು ಇವರೆಲ್ಲರೂ ಕೂಡ ಒಟ್ಟಾಗಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಮೋರೋವರ್ ಮೋದಿಯವರ ಒಂದು ಅಲೆನೂ ಕೂಡ ತುಂಬಾ ಚೆನ್ನಾಗಿದೆ ನಮ್ಮ ತಾಲೂಕಿನಲ್ಲಿ.
ಹಾ ಹಾ.
ಅದ್ರ ಜೊತೆಗೆ ನಮ್ಮ ಶಾಸಕರು ಕೂಡ ಬಹಳಷ್ಟು ಈ ಚುನಾವಣೆ ಬಹಳಷ್ಟು ಸವಾಲಾಗಿ ತಗೊಂಡಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತರನ್ನ ಉರ್ದುಂಬಿಸಿ ಕೆಲಸ ಮಾಡುವಂತೆ ಕೂಡ ಈಗಾಗಲೇ ಎಲ್ರಿಗೂ ಮನವಿ ಮಾಡಿಕೊಂಡಿದ್ದಾರೆ. ಒಳ್ಳೆಯ ರೀತಿಯಲ್ಲಿ ಚುನಾವಣೆ ಪ್ರಚಾರ ಸಾಗ್ತಾ ಇದೆ. ನಮಗೊಂದು ಭರವಸೆ ಇದೆ, ನಮ್ಮ JDS ಮತ್ತು BJP ಅವರ ಒಂದು ಕಾರ್ಯಕರ್ತರ ಮತ್ತು ನಾಯಕರ ಒಂದು ಆಶೀರ್ವಾದದೊಂದಿಗೆ ನಮ್ಮ ಪಕ್ಷದ ಅಂದ್ರೆ NDA ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಗೆಲ್ಲೋದು ಖಚಿತ ಅಂತ ಹೇಳ್ತೀನಿ ಸರ್.
ಅಲ್ಲ, ಈಗ ಕೆಲವು ವಿದ್ಯಮಾನಗಳನ್ನ, ಇತ್ತೀಚಿನ ವಿದ್ಯಮಾನಗಳನ್ನ ನಾವು ಕಂಡಾಗ ಅಂದ್ರೆ congress ಅವರು ಕೆಲವು ಈ ಮೈತ್ರಿ ಆದ್ಮೇಲೆ ಕೆಲವು ಕಾರಣಾಂತರಗಳು ಕೆಲವು ಮಾಧ್ಯಮಗಳಲ್ಲಿ ತಾವು ನೋಡಿರ್ಬೋದು ವಿಚಾರದ ಇದು ಹೆಂಗೆ ಈ ಮೈತ್ರಿ ಸರ್ಕಾರದ ಬಗ್ಗೆ ಏನೇನು ನೋಡಿದ್ರು ಅಂದ್ರೆ, ಮಂಡ್ಯ ವಿಚಾರಕ್ಕೆ ಬಂದ್ರೆ ಇಲ್ಲಿ ಯಾರು ಕಂಡ್ರಸ್ ಇಲ್ವಾ, ಕುಮಾರಸ್ವಾಮಿ ಹಾಸನದಿಂದ ಹೋಗಿ ಅಲ್ಲಿ ಸ್ಪರ್ಧೆ ಮಾಡ್ಬೇಕಾ, ಅಲ್ಲಿದೆ ಏನ್ ಅಗತ್ಯ ಇದೆ ಅಂತ ಹೇಳಿದ್ರು.
ಹೌದು ಸರ್, ತಾವು ಹೇಳೋದು ಸರಿಯಾಗಿದೆ ಪ್ರಶ್ನೆ. ನಾನು ಕೇಳ್ಪಟ್ಟೆ. ನಮ್ಮ congress ಸ್ನೇಹಿತರು ಪ್ರಶ್ನೆ ಮಾಡ್ತಾನೆ ಬರ್ತಾ ಇದ್ದಾರೆ, ಮಂಡ್ಯದಲ್ಲಿ ಯಾರು ಗಂಡಸರಿಲ್ವಾ, ಹಾಸನದಿಂದ ಹೋಗಿ ಕುಮಾರಸ್ವಾಮಿ ಅವರು ಅಲ್ಲಿ ನಿಲ್ಬೇಕಂತಕ್ಕಂಥ ಒಂದು ಪ್ರಶ್ನೆ ಹೇಳ್ತಾನೆ ಬರ್ತಾ ಇದ್ದಾರೆ. ಅದೇ ಅವ್ರಿಗೆ ನಾನೊಂದು ಪ್ರಶ್ನೆ ಮಾಡ್ತೀನಿ. ನಮ್ಮನ್ನ ಈ ರೀತಿ ವಿಮರ್ಶೆ ಮಾಡೋಕ್ಕಿಂತ ಮುಂಚೆ ಗಂಡಸ್ತನದ ಬಗ್ಗೆ ನೀವು ಚಕಾರೆತ್ತುವಾಗ ನಾನು ಅದಕ್ಕೆ ಪ್ರತಿಕ್ರಿಯಿಸಲೇಬೇಕಾಗ್ತದೆ. ಈಗ ಸುಮಾರು ವರ್ಷಗಳಿಂದ ಕೂಡ ನೋಡಿ, ನಮ್ಮ ಇಂದಿರಾ ಗಾಂಧಿಯವರು ಏನು ಈ ಮಾಜಿ ಪ್ರಧಾನಿಗಳು ಇಲ್ಲಿ ದೆಹಲಿಯಿಂದ ಬಂದು ಚಿಕ್ಕಮಗಳೂರಲ್ಲಿ ನಿಲ್ಲಿಲ್ವಾ? ಅಷ್ಟೇ ಯಾಕೆ ನಮ್ಮ ಹಾಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು ಮೈಸೂರಿಂದ ಹೋಗಿ ಸುಮಾರು ಬರೋಬ್ಬರಿ 400 ಕಿಲೋಮೀಟರ್ ಹೋಗಿ ಬಾದಾಮಿಯಲ್ಲಿ ನಿಲ್ಲಿಲ್ವಾ? ಬಾದಾಮಿಯಲ್ಲಿ ಯಾರು ಗಂಡಸರಿಲ್ವಾ? ಇವ್ರು ಇಲ್ಲಿಂದ ಹೋಗಿ ಅಲ್ಲಿ ನಿಲ್ಬೇಕಾಗಿತ್ತಾ? ಅಲ್ಲ, ಇವರು ಗಂಡಸ್ತನವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವ್ರ ಪಕ್ಷದ ವರ್ಚಸ್ಸೇನು, ಇವ್ರ ಪಕ್ಷದಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ ಅದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡ್ಕೋಬೇಕು. ಅಷ್ಟ್ಯಾಕೆ ಈಗ KOLAR ಜಿಲ್ಲೆಯಲ್ಲೂ ಕೂಡ ಈ congress ಪಕ್ಷಕ್ಕೆ ನಿಷ್ಠಾವಂತಿಕೆಯಿಂದ ದುಡಿರ್ತಕ್ಕಂಥ ಬಹಳಷ್ಟು ನಾಯಕರು ಇರುವಾಗ ನೀವು ಬೆಂಗಳೂರಿಂದ ಗೌತಮ್ ಅವರನ್ನು ಕರ್ಕೊಂಡು ಬಂದು ನಿಲ್ಸಬಾರ್ದು ನಾನು ಹೇಳ್ತಾ ಇಲ್ಲ. ಯಾರು ಎಲ್ಲಿ ಬೇಕಾದ್ರೂ ನಿಲ್ಬಹುದು, ಆದ್ರೆ ನೀವು ಅಲ್ಲಿಂದ ತಂದು ಇಲ್ಲಿ ನಿಲ್ಲಿಸುವಂತ ಅವಶ್ಯಕತೆ ಏನಿದೆ? ಈಗ ಅಲ್ಲಿಗೆ ಇಲ್ಲಿ ಯಾರು ಪ್ರತಿನಿಧಿಸೋರು, congress ಅನ್ನು ಪ್ರತಿನಿಧಿಸ್ತಕ್ಕಂಥ ಅಭ್ಯರ್ಥಿಗಳು, ಸೂಕ್ತ ಅಭ್ಯರ್ಥಿಗಳು ಇಲ್ಲ ಅಂತನಾ? ಇದ್ದಾರೆ. ಆದ್ರೆ ಅಲ್ಲಿ ಅವ್ರ ಕೈಗೆ ಅವ್ರಿಗೆ ಈ ಒಂದು ಸೀಟನ್ನು ಕೊಡೋದ್ ಬದಲು ನೀವು ಅಲ್ಲಿಂದ ಕರ್ಕೊಂಡು ಬಂದು ನಿಲ್ಲಿಸ್ತಿರಲ್ಲ. ಸೊ ಇಷ್ಟೆಲ್ಲ ನಿಮ್ಮಲ್ಲಿ ಬೆಳವಣಿಗೆ ಇರುವಾಗ ನಮ್ಮನ್ನು ಯಾವ ರೀತಿ ಗಂಡಸ್ತನದ ಬಗ್ಗೆ ಪ್ರಶ್ನೆ ಮಾಡ್ತೀರಿ? ಅವರು ಆತ್ಮಾವಲೋಕನ ಮಾಡ್ಕೋಬೇಕು congress ಅವರು.
ಸರ್, ಅದೇ ರೀತಿ congress ಅವರು ಹೇಳ್ತಿದ್ದರು ಯಾವತ್ತೂ JDS ತನ್ನ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ ಅಂತ.
ಭಾಷಣದಲ್ಲಿ ಹೇಳ್ತಾ ಬರ್ತಾ ಇದ್ದಾರೆ, ಯಾವತ್ತು JDS ಪಕ್ಷ ಈ ರಾಜ್ಯದಲ್ಲಿ ಸ್ವಂತ ಶಕ್ತಿ ಮೇಲೆ ಬಂದಿಲ್ಲ ಅಂತ ಅವರು ನಮ್ಮ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು, ಟೀಕಾ ಪ್ರಹಾರ ನಡೆಸ್ತಾ ಇದ್ದಾರೆ. ಆದ್ರೆ ಅವರನ್ನ ತಾನು ತಮ್ಮಲ್ಲಿ ಕೇಳಿ ಬಯಸ್ತೀನಿ, 2004ರಲ್ಲಿ ಏನ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದ್ರು, ಈ ದೇಶದ ಪ್ರಧಾನಮಂತ್ರಿಗಳಾದ್ರು, ಕೇವಲ congress ಒಂದೇ ಒಂದು ಪಕ್ಷದಿಂದ ಅವರು ಪ್ರಧಾನಮಂತ್ರಿಗಳಾಗಿಲ್ವಾ? UPA ಮೈತ್ರಿಕೂಟವನ್ನು ಕಟ್ಕೊಂಡು ಎಲ್ಲ ಮಿತ್ರ ಪಕ್ಷಗಳನ್ನ ಸಹಾಯ ತಗೊಂತಾನೆ ನೀವು ಪ್ರಧಾನಮಂತ್ರಿ ಆಗಿದ್ದು. ಆವತ್ತೇ ನೀವು ಸ್ವಂತ ಶಕ್ತಿಯಿಂದ ಗೆದ್ರ? ತದನಂತರ ಬೆಳವಣಿಗೆಲ್ಲೂ ಕೂಡ ಇದೇ ಆಗಿರ್ತಕ್ಕಂಥದ್ದು. ಆಯ್ತು, ನಮ್ಗೆ ಸ್ವಂತ ಶಕ್ತಿ ಇಲ್ಲ, ನಮ್ದು ಪ್ರಾದೇಶಿಕ ಪಕ್ಷ, ನಿಮ್ದು ರಾಷ್ಟ್ರೀಯ ಪಕ್ಷ ಆಗಿರುವಾಗ 2018ರಲ್ಲಿ ನೀವು ಸ್ವಂತ ಶಕ್ತಿಯಿಂದ ಯಾಕೆ ನೀವು ಗೌರ್ಮೆಂಟ್ ಫಾರ್ಮ್ ಮಾಡಲಿಲ್ಲ? ನಮ್ಮನ್ನ ಏನು ಟೀಕಾ ಮಾಡಿ ಟೀಕೆ ಮಾಡಿ ಟೀಕೆ ಮಾಡಿ ಕಡೆಗೆ 2018ರಲ್ಲಿ ಮಧ್ಯರಾತ್ರಿಯಲ್ಲಿ ನಮ್ಮ ಬಾಗ್ಲನ್ನು ತಟ್ಟಿದ್ರಿ ನೀವು, ಬನ್ನಿ ನಾವು ಇಬ್ರು ಸೇರ್ಕೊಂಡು ಸಮ್ಮಿಶ್ರ ಸರ್ಕಾರವನ್ನ ಮಾಡೋಣ ಅಂತ. ನಿಮ್ ಸ್ವಂತ ಶಕ್ತಿ ಇರೋರು ನೀವು ಸ್ವಂತವಾಗಿ ಸರ್ಕಾರ ರಚನೆ ಮಾಡಬೇಕು. ಇಂಥ ನಮಗೆ ಅಸ್ತಿತ್ವ ಇಲ್ಲದಿರ್ತಕ್ಕಂಥ ಅಥವಾ ಸ್ವಂತ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಏನು ಪಕ್ಷವನ್ನು ಯಾಕೆ ಬಂದು ಭೇಟಿ ಮಾಡಿ ನಮ್ಮ ಜೊತೆಗೆ ಸಮ್ಮಿಶ್ರ ಸರ್ಕಾರವನ್ನು ಮಾಡಿದ್ರಿ? ಇವೆಲ್ಲ ಮಾತಾಡೋಕೆ ಹೋದ್ರೆ ತುಂಬಷ್ಟಿದೆ. ಹಾಗಾಗಿ ಎಲ್ಲಾ ಪಕ್ಷಗಳೀಗ ನೀವು ಈಗ 2018ರಲ್ಲಿ ಅವ್ರು ಕೇಳಿ ಬಯಸ್ತೀನಿ, ತಮ್ಮ ಒಂದು congress ಪಕ್ಷದಿಂದನೇ ನೀವು ಸರ್ಕಾರವನ್ನು ರಾಷ್ಟ್ರ ಮಟ್ಟದಲ್ಲಿ ರಚನೆ ಮಾಡ್ತೀರಾ ಹೇಳಿ? ಇವತ್ತು ಕೂಡ ಮಿತ್ರ ಪಕ್ಷಗಳನ್ನ ಒಂದು ವೇಳೆ ನೀವು ರಚನೆ ಮಾಡಿದ್ರು ಕೂಡ ಮಿತ್ರ ಪಕ್ಷಗಳ ಅವಶ್ಯಕತೆ ನಿಮ್ಗೆ ಇದೆಯಲ್ಲ, ಸ್ವಂತ ಶಕ್ತಿ ಎಲ್ಲಿದೆ ನಿಮ್ಗೆ? ನೀವು ನಮ್ಗೆ ಸ್ವಂತ ಶಕ್ತಿ ಎಲ್ಲಿದೆ ಅನ್ನೋದ್ರ ಮೊದಲು ನಿಮ್ ಸ್ವಂತ ಶಕ್ತಿ ಇದೆ ಈ ರಾಷ್ಟ್ರದಲ್ಲಿ ಅಂತ ಫಸ್ಟ್ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ.
ಸರ್, ಅದೇ ರೀತಿ ದೇವೇಗೌಡರು ಹೇಳಿದ್ರು, ಮೋದಿ ಅವರು ಪ್ರಧಾನಿಯಾದರೆ ನಾನು ಈ ದೇಶನೇ ಬಿಟ್ಟು ಹೋಗ್ತೀನಿ ಅಂತ ದೇವೇಗೌಡರು ಗುಡುಗಿದ್ರು. ಪ್ರಧಾನಿ ಆದ ಮೇಲೆ ದೇವೇಗೌಡರು ಈ ದೇಶ ಬಿಟ್ರ JDS ಅವರು ಬರೀ ಸುಳ್ಳು ಹೇಳ್ಕೊಂಡು ಬರ್ತಿದ್ದಾರೆ ಅಂತ ಒಂದು ಕಾಮೆಂಟ್ ಬಂತು. ಅದಕ್ಕೆ ತಾವೇನು ಹೇಳ್ತೀರಾ
ಸರ್? ಏನಿಲ್ಲ, ರಾಜಕೀಯದಲ್ಲಿ ಕೆಲವೊಂದು ಸಂದರ್ಭಗಳು ಬರ್ತವೆ. ಕೆಲವೊಂದು ದೇವೇಗೌಡರು ಆಡಿಲ್ಲ ಅಂತ ಹೇಳಿಲ್ಲ, ಮಾತಾಡಿರ್ಬೋದು. ಯಾಕೆಂದ್ರೆ ಸಂದರ್ಭ ಆ ರೀತಿ ಇತ್ತು, ಮಾತಾಡಿರ್ತಾರೆ. ಆಯ್ತು, JDS ಅವ್ರು ಬರೀ ಸುಳ್ಳು ಹೇಳ್ಕೊಂಡೇ ಬದುಕ್ತಾರೆ ಅನ್ನೋದು ಇವರು ವಾದ. ಆದ್ರೆ ನೀವೇನ್ ಸುಳ್ಳು ಹೇಳಿಲ್ವಾ? ನೀವ್ ಹೇಳ್ಕೊಂಡಂಗೆ ನಡ್ಕೊಳ್ತಾ ಇದ್ದೀರಾ? ಈಗ 2018ರಲ್ಲಿ ನಮ್ಮ ಸಿದ್ದರಾಮಯ್ಯನವ್ರು ಹೇಳಿದ್ರು, ಇದು ನನ್ನ ಕೊನೆಯ ಚುನಾವಣೆ, ಇನ್ನು ನಾನು ಸ್ಪರ್ಧಿಸೋಲ್ಲ ಅಂತ. ಮತ್ತೆ 2018ರಲ್ಲಿ ಸ್ಪರ್ಧಿಸಿದ್ರು. 2018ರಲ್ಲಿ ಹೇಳಿದ್ರು, ಇದು ನನ್ನ ಕೊನೆ ಏನು ಚುನಾವಣೆ, ನಾನು ಇನ್ನು ಮುಂದೆ ಸ್ಪರ್ಧಿಸಲ್ಲ ಅಂತ ಹೇಳಿದ್ರು. ಇವಾಗ ಸ್ಪರ್ಧಿಸಿ ನಿಂತರು. ಇವಾಗ 2024ರಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಇದು ನನ್ನ ಕೊನೆಯ ಚುನಾವಣೆ ಅಂತ. ಅಲ್ಲಿಗೆ ನೀವು ಸುಳ್ಳು ಹೇಳಿಲ್ವಾ? ನಿಮ್ಮ ಮಾತ್ ಮೇಲೆ ನೀವು ನಿಗಾ ಇಟ್ಟಿದ್ದೀರಾ? ನಿಮ್ಮ ಮಾತ್ ಮೇಲೆ ನಿಮ್ಗೆ ಇಡ್ತಾ ಇದೆಯಾ? ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ಹೇಳಿರ್ಬೋದು, ಕೆಲವೊಂದು ಸಂದರ್ಭದಲ್ಲಿ ನಾನು ನಿವೃತ್ತಿ ತಗೊಳ್ತೀನಿ ಅಂತ ಹೇಳಿರ್ಬೋದು. ಆದ್ರೆ ಏನೋ ಕಾರ್ಯಕರ್ತರ ಒತ್ತಡನ ಇನ್ನೊಂದಕ್ಕೆ ಮಣಿದು ನಿಂತಿರ್ಬೋದು. ಯಾಕಂದ್ರೆ ಅಲ್ಲಿಗೆ ನಾವು ಸುಳ್ಳು ಅನ್ನೋದಾದ್ರೆ ನೀವು 13ರಲ್ಲಿ ಘೋಷಣೆ ಮಾಡಿದ್ರೆ ನೀವು 13ರಲ್ಲಿ 18ರಲ್ಲಿ ನಿವೃತ್ತಿ ಆಗ್ಬೇಕಾಗಿತ್ತಲ್ಲ. 18ರಲ್ಲಿ ಶಾಸಕರಾದ್ರಿ, ಈ ರಾಷ್ಟ್ರದ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ 24ರಲ್ಲಿ ಮತ್ತೆ ಆ ಘೋಷಣೆ ಮಾಡ್ತಾ ಇದ್ರಿ. ನೀವು ಸುಳ್ಳು ಹೇಳ್ತಾ ಇಲ್ವಾ? ನಾವು ಸುಳ್ಳು ಹೇಳ್ತಾ ಇದ್ವಿ ಅಂತ ನಮ್ಮನ್ನು ನೀವು ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನೀವು ಸುಳ್ಳುಗಳ ಒಂದು ಸುರುಮಳೆನೇ ಸುರಿಸ್ತೀರಿ. ಇದಕ್ಕೇನು ಹೇಳ್ಬೇಕು ನಾವು?
ಸರ್? ಈಗ congress ಪ್ರಚಾರದಲ್ಲಿ ಯಥೇಚ್ಛವಾಗಿ ಬಳಸ್ತಾ ಇರೋದು ಸರ್ಜಿಕಲ್ ಸ್ಟ್ರೈಕ್. ಸರ್ಜಿಕಲ್ ಸ್ಟ್ರೈಕ್ ಇಂದ ಇತ್ತೀಚೆಗೆ ನಡೆದಂತ ಲೋಕಸಭೆಯಲ್ಲಿ ಬಂತು. ಆ ಸರ್ಜಿಕಲ್ ಸ್ಟ್ರೈಕ್ ಇಂದ ದೊಡ್ಡ ಮಟ್ಟದಲ್ಲಿ ಒಂದು ಅಪಪ್ರಚಾರ ಮಾಡ್ತಿದ್ದಾರೆ. ಆದ್ರೆ ಏನು ಗನ್ ತಗೊಂಡು ಹೋಗಿ ಶೂಟ್ ಮಾಡಿದ್ರ ಅಂತ ಸಿದ್ದರಾಮಯ್ಯ ಒಂದು ವ್ಯಂಗ್ಯ ಮಾಡಿದ್ರು. ಅದ್ರ ಬಗ್ಗೆ ತಾವೇ ಹೇಳ್ತೀರಾ ಸರ್?
ಸರ್, ಅದೇ ಅವಾಗ ಆ ಸರ್ಜಿಕಲ್ ಸ್ಟ್ರೈಕ್ ಹಾಕಿದಾಗ ಅದಾದ ನಂತರ ಸಿದ್ದರಾಮಣ್ಣವರು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದು ಏನು, ಮೋದಿಯವರು ಆ ಸರ್ಜಿಕಲ್ ಸ್ಟ್ರೈಕ್ ಅಲ್ಲಿ ಹೋಗಿ ಗನ್ ಇಟ್ಕೊಂಡು ಹೋಗಿ ಇವರೇನು ಯುದ್ಧ ಮಾಡಿದ್ರ ಅಂತ.
ಸರ್, ಒಬ್ಬ ರಾಷ್ಟ್ರದ ಪ್ರಧಾನಮಂತ್ರಿಗಳು, ನಾವು ಪಕ್ಷ ಯಾವುದೇ ಇರಲಿ, ಅವರು ಒಂದು ಪಕ್ಷಕ್ಕೆ ಪ್ರಧಾನಮಂತ್ರಿ ಆಗಿರಲ್ಲ, ಎಲ್ಲಾ ಪಕ್ಷಗಳ ಒಂದು ಪ್ರಧಾನಮಂತ್ರಿಗಳಾಗಿರ್ತಾರೆ. ಅವ್ರ ಬಗ್ಗೆ ನಾವು ಮಾತಾಡುವಾಗ ಹಗುರವಾಗಿ ಮಾತಾಡಬಾರ್ದು. ಈ ದೇಶವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ರು. ಈಗ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಅವರು ನಾವು ಕೂಡ ಯಾವುದೇ ಪಕ್ಷ, ಬೇರೆ ಪಕ್ಷ ಇದ್ರೂ ಕೂಡ ಅವ್ರು ಕೊಡ್ತಕ್ಕಂಥ ಗೌರವವನ್ನು ನಾವು ಸಮರ್ಪಣೆ ಮಾಡಬೇಕು, ಕೊಡಲೇಬೇಕು. ಹಾಗಾಗಿ ಪ್ರಧಾನಮಂತ್ರಿಗಳನ್ನು ಈ ರೀತಿ ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥದ್ದು ಆಯ್ತು ಸರ್. ಅವರೇನು ಸರ್ಜಿಕಲ್ ಸ್ಟ್ರೈಕ್ ಅಲ್ಲಿ ಮೋದಿ ಅವರು ಗನ್ ತಗೊಂಡು ಹೋಗಿದ್ರೆ ಶೂಟ್ ಮಾಡಕ್ಕೆ ಅಂತ ಇವ್ರು ಪ್ರಶ್ನೆ ಮಾಡ್ತಾರೆ. ಇಲ್ಲೇನಾದ್ರು ಕಾನೂನು ಅವ್ಯವಸ್ಥೆಗಳಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಗನ್ ತಗೊಂಡು ಹೋಗ್ತಾರೆ ಅದನ್ನ ನಿಯಂತ್ರಣ ಮಾಡಕ್ಕೆ. ಅದನ್ನ ನಿಯಂತ್ರಣ ಮಾಡೋದಕ್ಕೆ ಆ ಒಂದು ಗಡಿ ಭಾಗದಲ್ಲಿ ಗಲಾಟೆಗಳಾದ್ರೆ, ಸರ್ಜಿಕಲ್ ಸ್ಟ್ರೈಕ್ ಆದ್ರೆ ಅದನ್ನು ನೋಡ್ಕೊಳ್ಳೋಕೆ ನಮ್ಮ ವೀರ ಯೋಧರಿದ್ದಾರೆ. ಇಲ್ಲೇನೋ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಿದೆಯೋ ಅದನ್ನು ಮುಖ್ಯಮಂತ್ರಿಗಳ ನಿರ್ದೇಶನದ ಮೇಲೆಗೆ ಪೊಲೀಸ್ ಬಂಧುಗಳು ಅದನ್ನು ನಿಯಂತ್ರಣ ಮಾಡ್ತಾರೆ. ಹಾಗಾಗಿ ಈ ರಾಜ್ಯವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಹೋಗಿ ಗನ್ ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗ್ತದ? ಅವೆಲ್ಲ ಮಾತಾಡಬಾರ್ದು. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿ ಅವ್ರಿಗೆ ಏನ್ ಗೌರವ ಇರ್ತದೋ ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ ಅದೇ ಗೌರವ ಇರ್ತದೆ. ನಾವು ಮುಖ್ಯಮಂತ್ರಿಗಳಾಗ್ಲಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡುವಾಗ ಬಹಳಷ್ಟು ಗೌರವವಾಗಿ ಮಾತಾಡ್ಬೇಕು. ನಾವು ಪಕ್ಷ ಯಾವುದೇ ಇಲ್ಲ, ಬಟ್ ಅವರು ಈ ತರ ಟೀಕೆಗಳು ಮಾಡ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಬಗ್ಗೆ ಇದು ಶೋಭೆ ತರತಕ್ಕಂಥ ವಿಚಾರ ಅಲ್ಲ ಅಂತ ನನ್ನ ಅನಿಸಿಕೆ ಸರ್.
ಇನ್ನೊಂದು ವಿಶೇಷವಾಗಿ congress ಪ್ರಚಾರದಲ್ಲಿ ಒಂದು ಮಾತಾಡ್ತಾ ಇದ್ದಾರೆ, ಕೇಂದ್ರದಲ್ಲಿ bjp ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನೇ ಬದಲಿಸ್ತಾರೆ. ಅದು ಯಥೇಚ್ಛವಾಗಿ ಸಂವಿಧಾನ ಕುರಿತು ಈ ಏನು ಸಂವಿಧಾನ ನಂಬಿರುವ ನಮ್ಮ ಭಾರತ ದೇಶ ಸಂವಿಧಾನವನ್ನೇ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಎಲ್ಲ ನಮಸ್ಕಾರ ಮಾಡಿ ಅದಕ್ಕೆ ಒಂದು ದೊಡ್ಡದಾದಂತ ಗೌರವ ಕೊಡ್ತೀವಿ. ಈ ಭಾರತಕ್ಕೆ ಸಂವಿಧಾನವೇ ಮೂಲ ಪೀಠವಾಗಿದೆ, ಅದನ್ನ ಬದಲಿಸ್ತಾರೆ ಅಂತ ಒಂದು ವಿಶೇಷವಾದಂತ ಪ್ರಚಾರ ಮಾಡ್ತಿದ್ದಾರೆ. ಬದಲ್ಸಕ್ಕೆ ಆಗುತ್ತಾ ಸರ್ ಅದು?
ಸರ್
ಏನಾದರೂ ತಿದ್ದುಪಡಿಗಳು ಎಲ್ಲಾ ಸರ್ಕಾರದಿಂದ ಕೆಲವು ತಿದ್ದುಪಡಿಗಳಾಗಿದೆ. ಸಂವಿಧಾನ ಬದಲಿಸೋದಕ್ಕೆ ಆಗುತ್ತಾ? ಆ ಶಕ್ತಿ ಆಗುತ್ತಾ?
ಸರ್ ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನಸ್ಸೋ ಇಚ್ಛ ಸಂವಿಧಾನವನ್ನು ಬದಲಿಸ್ತವಂತ ಸಂವಿಧಾನವನ್ನ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಟ್ಟಿಲ್ಲ ಸರ್. ಬಹಳ ಸುಭದ್ರವಾದಂತ ಇಡೀ ವಿಶ್ವವೇ ಕೊಂಡಾಡುವಂತ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಅಂಬೇಡ್ಕರ್ ಅವರು. ಅದರ ಒಂದು ಹಿನ್ನೆಲೆಯನ್ನು ಹೇಳ್ತೇನೆ. ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೀತಿರ್ಬೇಕಾದ್ರೆ ಬ್ರಿಟಿಷರು ಅಂದ್ರು, ಇವ್ರಿಗೇನಕ್ಕೆ ಸ್ವಾತಂತ್ರ್ಯ, ಒಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ಭಾರತೀಯರು ಅಂತ ನಮ್ಮನ್ನು ಹೀಯಾಳಿಸಿದ್ರು. ಆದ್ರೆ ಒಂದು ಪ್ರಬುದ್ಧವಾದಂತ ಒಂದು ಸಂವಿಧಾನವನ್ನು ರಚನೆ ಮಾಡಿ, ಒಂದು ಒಳ್ಳೆಯ ಸಂವಿಧಾನವನ್ನು ರಚನೆ ಮಾಡಿ ಇಡೀ ವಿಶ್ವಕ್ಕೆ ಸಾರಿದ್ರು BR Ambedkar ಅವರು. ಏನಂತ ಹೇಳಿದ್ರೆ, ಭಾರತೀಯರು ದಡ್ಡರಲ್ಲ, ಭಾರತೀಯರು ಪ್ರಬುದ್ಧರು ಅಂತ ಹೇಳಿ ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಮೂಲಕ ಇಡೀ ವಿಶ್ವಕ್ಕೆ ಸಂದೇಶವನ್ನು ಕೊಟ್ಟಂತವರು Ambedkar ಅವರು ರಚಿಸ್ತಕ್ಕಂಥ ಒಂದು ಸಂವಿಧಾನ ನಮ್ಮ ಮೂಲ ಗ್ರಂಥ ಸರ್, ನಮ್ಮ ಆಸ್ತಿ ಅದು. ಅದನ್ನು ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ ಸರ್. ಬದಲಾವಣೆ ಮನಸೋ ಇಚ್ಛೆ ಮಾಡೋದಕ್ಕೆ, ಬದಲಾವಣೆಗಳು ಸಂವಿಧಾನದಲ್ಲಿ ಮನಸೋ ಇಚ್ಛೆ ಬದಲಾವಣೆ ಮಾಡೋಕ್ಕೆ ಅವಕಾಶ ಇಲ್ಲ. ಅದಕ್ಕೆ ನಿಯಮಾವಳಿಗಳಿದಾವೆ, ಅದಕ್ಕೊಂದು ನಿಬಂಧನೆಗಳಿದಾವೆ. ಅದಕ್ಕೆ ಒಳಪಟ್ಟು ಏನೋ ಒಂದಷ್ಟು ಏನು ಅಮೆಂಡ್ಮೆಂಟ್ಸ್ ತರಬೇಕಾದ್ರೆ ಅದಕ್ಕೆ ಕೆಲವೊಂದು ನಿಬಂಧನೆಗಳನ್ನ ನಾವು ಪಾಲನೆ ಮಾಡಬೇಕಾಗ್ತದೆ. ಅದಕ್ಕೆ ಕೇಶವಾನಂದ ಭಾರತಿ ವರ್ಸಸ್ ಕೇಶವಾನಂದ ಭಾರತಿ ಕೇಸಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತು ಕೇಂದ್ರ ಸರ್ಕಾರಕ್ಕೆ, ನೀವು the structure of the constitution ನೀವು ಬದಲಾವಣೆ, ನೀವು ಯಾವುದೇ ಒಂದು ತಿದ್ದುಪಡಿಗಳನ್ನು ತರುವಾಗ the basic structure of the constitution ತೊಂದರೆ ಆಗಬಾರ್ದು, ಆ ರೀತಿಯಲ್ಲಿ ನೀವು ಅದಕ್ಕೆ ಒಂದು ತಿದ್ದುಪಡಿಗಳನ್ನು ತರಬೇಕು ಅಂತ ಹೇಳಿ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ನಿರ್ದೇಶನ ಕೊಟ್ಟಾಗಿದೆ ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ಸಂವಿಧಾನವನ್ನು ಮನಸೋ ಇಚ್ಛೆ ಬದಲಾವಣೆ ಮಾಡ್ತಕ್ಕಂಥದ್ದು, ಅದನ್ನು ತೆಗೆದಾಕ್ತಕ್ಕಂಥದ್ದು ಇದು ಸಾಧ್ಯವಿಲ್ಲದೆ ಇರ್ತಕ್ಕಂಥ ಪ್ರಶ್ನೆ. ಇದನ್ನು ಸುಮ್ಮನೆ ಜನರಿಗೆ ಇಲ್ಲಿ ಸಲ್ಲದೆಲ್ಲ ಹೇಳಿ ಅದನ್ನು ಅವರು ದಾರಿ ತಪ್ಪಿಸುವಂತ ಕೆಲಸಗಳನ್ನು ನಾವು ಮಾಡಬಾರ್ದು. ಯಾಕಂದ್ರೆ ಸಂವಿಧಾನದಲ್ಲಿ ಯಾವುದೇ ತಿದ್ದುಪಡಿಯನ್ನು ತರಬೇಕಾದ್ರೆ ಒಂದು 2/3 ಮೆಜಾರಿಟಿ ಇರಬೇಕು, ಅದು ಎರಡು ಹೌಸಸ್ ಅಲ್ಲಿ ಅದು ಅಪ್ರೂವಲ್ ಆಗಬೇಕು. ಸೊ ಅಪ್ರೂವಲ್ ಆದ್ಮೇಲೆ ಅದು ಯಾವುದೇ ಅಮೆಂಡ್ಮೆಂಟ್ ತರಬೇಕಾದ್ರೆ ಅದು ಜನರಿಗೆ ಒಂದು ಒಳ್ಳೆ ಒಳಿತು ಆಗುವಂತ ಒಂದು ಅಮೆಂಡ್ಮೆಂಟ್ ಅಲ್ಲಿ ತರಬೇಕು ಅಂತ ಸಂವಿಧಾನ ಹೇಳ್ತದೆ. ಹಾಗಾಗಿ ನಮ್ಮ BR Ambedkar ಅವರು ರಚನೆ ಮಾಡಿಕೊಡ್ತಕ್ಕಂಥ ಸಂವಿಧಾನವನ್ನ ನಾವು ಹೇಗೆಂದ ಬಳಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಬಹಳ ಪ್ರಬುದ್ಧವಾದಂತ ಒಂದು ಸಂವಿಧಾನ ಸರ್ ನಮ್ದು ಅದು.
ಇನ್ನೊಂದು ವಿಚಾರ ಯಥೇಚ್ಛವಾಗಿ ಹೇಳ್ತಾ ಇದ್ರು, JDS ಮುಳುಗೋಗಿದೆ, ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೋ ಅವಶ್ಯಕತೆನೇ ಇಲ್ಲ. congress ಅವರು ಹೇಳ್ತಾ ಇದ್ದಾರೆ ಪ್ರತಿ ಪ್ರಚಾರದಲ್ಲಿ JDSನ ತಾಕತ್ತಿಲ್ಲ, JDSಗೆ ಸ್ವಂತ ಬಲದ ಈ ಯಥೇಚ್ಛವಾಗಿ ಈ ಮಾತುಗಳು ಕೂಡ ಕೇಳ್ತಿರ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್ ಕೇಳ್ಪಟ್ಟೆ, ಇದನ್ನ ಮಾತಾಡ್ತಾ ಇರ್ತಕ್ಕಂಥ ಬೇರೆ ಯಾರು ಅಲ್ಲ ಸರ್, ಇದೇ JDS ಪಕ್ಷದಲ್ಲಿದ್ದು JDS ಪಕ್ಷದಲ್ಲಿ ಗೆದ್ದು ಸೊ ಈಗ ಏನ್ congress ಅಲ್ಲಿ ಹೋಗಿ ಗುರುತಿಸ್ಕೊಂಡಿದ್ದಾರೆ ಈ ಮಹಾನ್ ಭಾವರು ಮಾತಾಡ್ತಾ ಇರ್ತಕ್ಕಂಥದ್ದು. ಈಗ ಕೆಲವೊಂದು ನಾಯಕರುಗಳು ಹೇಳ್ತಾ ಇದ್ದಾರೆ JDS ಮುಳುಗೋಗಿದೆ ಮುಳುಗೋಗಿದೆ ಅಂತ. ಮೂರ್ ಮೂರು ಬಾರಿ ಈ ಒಂದು ಪಕ್ಷದಲ್ಲಿ MLA ಆಗಿ ಮಂತ್ರಿಗಳಾಗಿ ಗುರುತಿಸ್ಕೊಂಡು ತಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಂಡಿರ್ತಕ್ಕ, ರಾಜಕೀಯ ಅಸ್ತಿತ್ವವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ನಾಯಕಗಳೇ ಇವತ್ತು ನಮ್ಮ ಪಕ್ಷದ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ರಾಜಕೀಯ ಉಪ್ಪನ್ನ ತಿಂದು ಆ ಕಡೆಗೆ ಹೋಗಿ ಈಗ ನಮ್ಮ ಮೇಲೆ ಟೀಕಾ ಪ್ರಹಾರ ಮಾಡ್ತಾ ಇದ್ದಾರೆ. ಆಯ್ತು, ಈ JDS ಪಕ್ಷಕ್ಕೆ ಅಸ್ತಿತ್ವ ಇಲ್ಲ ಅಂತ ನೀವು ಪ್ರಶ್ನೆ ಮಾಡುವಾಗ ಈ ರಾಷ್ಟ್ರದಲ್ಲಿ ನಿಮ್ಮ ಅಸ್ತಿತ್ವ ಏನ್ ಸರ್? ನೀವು 2018ರಲ್ಲಿ ನಿಮ್ಮ ಅಸ್ತಿತ್ವ ಏನು? ಕೇವಲ 44 ಸೀಟ್ಸ್ ತಗೊಂಡು ಕನಿಷ್ಠ ಪಕ್ಷ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕ್ಕಾಗ್ಲಿಲ್ಲ ನಿಮ್ಮ ಕೈಯಲ್ಲಿ. ಈಗ 2024ರಲ್ಲಿ ನಿಮ್ಮ ಅಸ್ತಿತ್ವವನ್ನ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳುವಂತ ಒಂದು ಅಸ್ತಿತ್ವನ ಅದು ಉಳಿಸ್ಕೊಳ್ಳಿ ನೀವು. ನಮ್ಮ ಅಸ್ತಿತ್ವ ಬಗ್ಗೆ ನೀವು ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಿಮ್ಮ ಅಸ್ತಿತ್ವ ಏನು ಈ ರಾಷ್ಟ್ರದಲ್ಲಿ? ಕಳೆದ ಬಾರಿ ಎಲೆಕ್ಷನ್ ನಿಮ್ಮ ಅಸ್ತಿತ್ವ ಏನು? ಸೊ ಅದನ್ನು ಮತ್ತು ಈಗ 2024ರಲ್ಲಿ ಅಟ್ಲೀಸ್ಟ್ ನಿಮ್ಮ ಅಸ್ತಿತ್ವನ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋದಕ್ಕಾದ್ರೂ ನೀವು ಪ್ರಯತ್ನ ಮಾಡಿ. ನಮ್ಮ ಅಸ್ತಿತ್ವ ಬಗ್ಗೆ ನೀವು ಪ್ರಶ್ನೆ ಮಾಡೋದು ಬೇಡ.
ಅದೇ ರೀತಿ JDS ಅವರು ಒಂದು ಕೋಮುವಾದಿ ಪಕ್ಷ ಅಂತ ಅವ್ರು ಏನು ಬಿಂಬಿಸ್ತಾರೆ, ಅಲ್ಲಲ್ಲಿ ಹೇಳ್ತಾರೆ, ಅದ್ರ ಜೊತೆ ಮೈತ್ರಿ ಆಗಿದೆ, ಅದ್ರ ಸಂಬಂಧ ಸರಿ ಇಲ್ಲ, ಅದರ ಸಿದ್ಧಾಂತಗಳನ್ನ JDSನ ಸಿದ್ಧಾಂತಗಳನ್ನ ಕಾಲಿಗೆ ದೂರಿದ್ದಾರೆ ಅಂತ congress ಅವರು ಪದೇ ಪದೇ.
ಸರ್, ಈಗ ಅದಕ್ಕೆ ನಾನು ಹೇಳಿ ಬಯಸ್ತೀನಿ, ಇವತ್ತು JDS ಮತ್ತು BJP ಮೈತ್ರಿ ಇವತ್ತೊಂದಲ್ಲ, ಹಿಂದೆ ಕೂಡ ಮೈತ್ರಿ ಆಗಿದ್ರು. ಕುಮಾರಣ್ಣವರು 20 ತಿಂಗಳು ಮುಖ್ಯಮಂತ್ರಿಗಳಾಗಿದ್ರು. ನಮ್ಮ ಮಾನ್ಯ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಾಗಿ ಅವರ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಸರ್ಕಾರ ನಡೆಸತಕ್ಕಂಥ ದಿನಗಳನ್ನು ನಾವು ನೋಡಿದ್ದೀವಿ. ಆಯ್ತು, ನಾವು ಹಿಂದೆ BJP ಅವರ ಜೊತೆಗೆ ಒಂದು ಸಮ್ಮಿಶ್ರ ಸರ್ಕಾರ ಮಾಡಿದ್ವಲ್ಲ, ನೀವತ್ತು ಕೋಮುವಾದಿ ಪಕ್ಷ ಜೊತೆಗೆ ಅವರು ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ರಲ್ಲ, ಸೊ ಅದೇನೇ ನೀವು ಹೇಳೋದಾದ್ರೆ ನಾವು BJP ಅವ್ರ ಜೊತೆಗೆ ಈಗಾಗಲೇ ನಾವು ಸರ್ಕಾರವನ್ನು ಮಾಡಿದ್ಮೇಲೆ ನೀವು 2018ರಲ್ಲಿ ನೀವು ಅವ್ರ ಜೊತೆಗೆ ಈಗಾಗಲೇ ಶಾಮೀಲಾಗಿದ್ರೆ ನಿಮ್ ಜೊತೆ ಬರೋಲ್ಲ ಅಂತ ಇರ್ಬೇಕಾಯ್ತು. ನೀವು 2018ರಲ್ಲಿ ನಮ್ಮ ಮನೆಗೆ ಏನಕ್ಕೆ ಬಂದ್ರಿ? ನೀವು ಬನ್ನಿ ಒಂದು ಸಮ್ಮಿಶ್ರ ಸರ್ಕಾರ ಮಾಡೋಣ ಅಂತ ನೀವೇನಕ್ಕೆ ಸರ್? ನಾವು ಅವ್ರ ಕೋಮುವಾದ ಇನ್ನೊಂದು ಹೇಳ್ಕೊಳ್ಳಿ, ನಾವು ಮೋದಿ ಅವರ ಜೊತೆ ಹೋಗಿರ್ತಕ್ಕಂಥ ಅಜೆಂಡಾ ಒಂದೇ. 10 ವರ್ಷಗಳಲ್ಲಿ ಅಭೂತಪೂರ್ವವಾದಂಥ ಸೇವೆಯನ್ನು ಮಾಡಿದ್ದಾರೆ, ಈ ದೇಶಕ್ಕೆ ಒಳಿತನ್ನು ಮಾಡಿದ್ದಾರೆ. ಇವ್ರ ಜೊತೆ ಕೈ ಜೋಡಿಸಿದ್ರೆ ನಾವು ಕೂಡ ಕೇಂದ್ರದಲ್ಲಿ ಅವ್ರ ಜೊತೆಗೆ ಸರ್ಕಾರದೊಂದಿಗೆ ಜೊತೆಗೂಡಿ ಇನ್ನಷ್ಟು ಅನುದಾನಗಳನ್ನು ಈ ರಾಜ್ಯಕ್ಕೆ ತಂದು ರೈತರ ಒಂದು ಸುಭಿಕ್ಷೆಯನ್ನು ಕಾಪಾಡಬೇಕು, ಈ ರಾಜ್ಯದ ಒಂದು ಸುಭಿಕ್ಷತೆಯನ್ನು ಕಾಪಾಡಬೇಕು. ಅದನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಮೋದಿಯವ್ರ ಜೊತೆ ನಾವು ಕೈ ಜೋಡಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಅಷ್ಟು ಬಿಟ್ಟರೆ ನಮ್ಮ ಮುಂದೆ ಯಾವ ಅಜೆಂಡಾ ಇಲ್ಲ. ಏನು ಪ್ರಗತಿ, ಈ ರಾಜ್ಯದ ಪ್ರಗತಿ ಆಗ್ಬೇಕಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ನಾವು ಮೋದಿಯವ್ರ ಜೊತೆ ಹೋಗಿದ್ದೀವಿ. ಮೋದಿಯವ್ರ ಜೊತೆ ಇದ್ರೆ ಆ ಪ್ರಗತಿ ಆಗ್ತದೆ ಅಂತಕ್ಕಂಥ ಒಂದು ಭರವಸೆ ಕೂಡ ನಮ್ಮ
ಪಕ್ಷದಲ್ಲಿ ಒಂದು ಪ್ರಚಾರದ ಸಭೆಯಲ್ಲಿ ಹೇಳ್ತಿದ್ದಾರೆ. ವಿರೋಧ ಪಕ್ಷದವರು, ಏನು ಕೇಂದ್ರದ ವಿರೋಧ ಪಕ್ಷದವರು, congress ಪಕ್ಷದವರು ಹೇಳ್ತಿದ್ದಾರೆ, ಮೋದಿ ಪ್ರಧಾನಮಂತ್ರಿ ಆದಾಗ ಈಗ 10 ವರ್ಷದಲ್ಲಿ ದೇಶದ ಆರ್ಥಿಕತೆ ಹದಗೆಟ್ಟಿದೆ, ಪರಿಸ್ಥಿತಿ, ಆರ್ಥಿಕ ವ್ಯವಸ್ಥೆ ಕೆಟ್ಟೋಗಿದೆ, ಎಲ್ಲ ಮಾರ್ಕೊಂಡ್ಬಿಡ್ತಾ ಇದ್ದಾರೆ, ಎಲ್ಲ ಪ್ರೈವೇಟ್ ಇದಕ್ಕೆಲ್ಲ ಪ್ರೈವೇಟ್ ಮಾಡ್ತಿದ್ದಾರೆ ಅಂತ ಒಂದು ದೊಡ್ಡ ಮಟ್ಟದಲ್ಲಿ.
ಸರ್, ಈಗ ಅಂಕಿಅಂಶಗಳನ್ನು ತಗೊಳ್ಳಿ. ಆರ್ಥಿಕ ಪರಿಸ್ಥಿತಿ, ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ 2014ಕ್ಕಿಂತ ಮುಂಚೆ ನಮ್ದು the 10th largest economy in the world ನಮ್ದು. ಇವತ್ತೇನು ಗೊತ್ತಾ, ಇವತ್ತಿನ ಪರಿಸ್ಥಿತಿ ನಮ್ದು ಹತ್ತಿದ್ದು the 5th largest economy in the world. ಇನ್ನು shortly 3rd largest economy in the ವರ್ಲ್ಡ್ಗೆ Bharat ಹೋಗ್ಲಿದೆ, ಪಾದಾರ್ಪಣೆ ಮಾಡಲಿದೆ. ಸೊ ಇವೆಲ್ಲವನ್ನು ಕೂಡ ನೋಡಿದಾಗ ಎಲ್ಲಿ ಆರ್ಥಿಕ ಪರಿಸ್ಥಿತಿಗಳು ಹದಗೆಟ್ಟಿದೆ? ಯಾಕಂತ ಹೇಳಿದ್ರೆ 10 ಇದ್ದಿದ್ದು 5 ಆಗಿದೆ, 5 ಆಗಿರೋದು 3ಕ್ಕೆ ಬಂದಿದ್ದೀವಿ. ಇನ್ನ ಮೊದಲನೇ ಸ್ಥಾನಕ್ಕೆ ಬರೋದು ಮೋದಿ ಅವರು ಇದೇ 2024ರಲ್ಲಿ ಅವರು ಗೆದ್ದು ಅವರು ಚುಕ್ಕಾಣಿಯನ್ನ, ಕೇಂದ್ರ ಸರ್ಕಾರದ ಒಂದು ಚುಕ್ಕಾಣಿಯನ್ನ ಹಿಡಿದ್ರೆ ಖಂಡಿತ ನಾವು ಮೊದಲನೇ ಸ್ಥಾನಕ್ಕೆ ಹೋದ್ರೆ ಯಾವುದೇ ಡೌಟ್ ಇಲ್ಲ ಅಂತ ನನ್ನ ಅನಿಸಿಕೆ.
ಸರ್, ಈಗ ಲೋಕಸಭೆಯಲ್ಲಿ 10 ವರ್ಷ ಆಗಿದೆ, ಮತ್ತೆ ಜನ ಮೋದಿಗೆ ಯಾಕೆ ಮತ ಚಲಾಯಿಸಬೇಕು ಅಂತ ಒಂದು ಕ್ವಶನ್ ಮಾಡ್ತಾರೆ.
ಏನ್ ಹೇಳ್ತೀರಾ ಅದಕ್ಕೆ?
ಸರ್, ಅದು ಮೋದಿಯವರು 10 ವರ್ಷದ ಆಡಳಿತದಲ್ಲಿ ತಗೊಳ್ಳಿ. ಏಕೆಂದ್ರೆ ನಾನು ಬರೀ ಮಾತಲ್ಲಿ ಹೇಳೋದು ಚೆನ್ನಾಗಿರಲ್ಲ, ಇದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದ್ರೆ ಅಲ್ಲಲ್ಲ, ಅದಕ್ಕೆ ಅಂಕಿಅಂಶಗಳಿದೆ ನಮ್ಮ ಮುಂದೆ. ಈ ಉದಾಹರಣೆಗೆ 2014 ನಂತರ ಸುಮಾರು ಈ ದೇಶದಲ್ಲಿ ಇದ್ದಿದ್ದು ಗ್ಯಾಸ್ ಕನೆಕ್ಷನ್ಸ್ ಸುಮಾರು 14 ಕೋಟಿ. ಇವತ್ತು gas connections, free gas connections ಎಲ್ಲ ಕೊಟ್ಟು ಇವತ್ತು ಎಷ್ಟು 32 ಕೋಟಿ ಜನ ಇವತ್ತು ಏನು ಇದರಲ್ಲಿ ಯಾವುದು ಗ್ಯಾಸಸ್ ಅನ್ನು ಹೊಂದಿದ್ದಾರೆ ಈ ದೇಶದಲ್ಲಿ. ಬೆಳವಣಿಗೆ ಆಗಿರೋದಲ್ವಾ, ಇದು ಬೆಳವಣಿಗೆ ಅಲ್ವಾ? ಅಷ್ಟಾಕೆ ಆಯುಷ್ಮಾನ್ ಭಾರತ್ ಯೋಜನೆಯನ್ನು ಈ ದೇಶದಲ್ಲಿ ತಂದ್ರು ಅಸ್ತಿತ್ವಕ್ಕೆ. ಅದರ ಅಡಿಯಲ್ಲಿ ಇವತ್ತು 2014ರಿಂದ ಆಚೆ ಏನು ಅವರು ಈ ಒಂದು ಯೋಜನೆಯನ್ನು ಜಾರಿಗೆ ತಂದ್ರು, ಇಡೀ ರಾಷ್ಟ್ರದಲ್ಲಿ 32 ಕೋಟಿ ಜನ ಇದರ ಒಂದು ಫಲಾನುಭವಿಗಳಾಗಿದ್ದಾರೆ. 5 ಲಕ್ಷದವರೆಗೂ ಅವರಿಗೆ ಒಂದು ಫಲಾನುಭವಿಗಳಾಗಿ ಅದರಿಂದ ಸಹಾಯವನ್ನು ಪಡ್ಕೊಂಡಿದ್ದಾರೆ. ಈ ದೇಶ 2014ರಲ್ಲಿ ಟೋಟಲ್ 97,000 ಕಿಲೋಮೀಟರ್ಸ್ ಹೆದ್ದಾರಿಗಳಿದ್ದದ್ದು. ಆದ್ರೆ ಇವರು 2014ರಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಸುಮಾರು 10 ವರ್ಷದಲ್ಲಿ 47,000 ಕಿಲೋಮೀಟರ್ಸ್ ಹೆದ್ದಾರಿಗಳಲ್ಲಿ ಇವತ್ತು ರಚನೆ ಮಾಡ್ಕೊಂಡಿದ್ದಾರೆ. ಇನ್ನು ಇವಾಗ ಆವಾಗಲೇ ಹೇಳಿದೆ, ಹತ್ತಿದ್ದು the largest economy in the world, ಇವತ್ತು 5th largest economy in the world ಇದೆ. ಇವತ್ತು ರೈತರ ಬಗ್ಗೆ ನೋಡಿ, ರಸಗೊಬ್ಬರಗಳಿಗೆ ಬಹಳಷ್ಟು ಡಿಮ್ಯಾಂಡ್ ಇತ್ತು, ಇವತ್ತು ಆ ಡಿಮ್ಯಾಂಡ್ ಇದೆಯಾ?
ಮೊದಲೆಲ್ಲ ಯೂರಿಯಾಗೆಲ್ಲ ಇಡ್ತಾ ಇದ್ರು.
ಎಲ್ಲ ಡಿಮ್ಯಾಂಡ್ ಇತ್ತು, ಇವತ್ತಿದೆಯಾ? ಅದಕ್ಕೆ ಪೂರಕವಾದಂತ ಕ್ರಮವನ್ನು ಕೈಗೊಂಡು ಹೌದು ಇಡ್ತಾ ಇದ್ರು.
ಅದೇ ಗ್ಯಾಸ್ ಕೂಡ ಅಷ್ಟೇ, ಕಿಲೋಮೀಟರ್ ಗಟ್ಟಲೆ ಸಿಲಿಂಡರ್ ಇಡ್ತಾ ಇದ್ರು.
ಇವತ್ತು ಆ ಪರಿಸ್ಥಿತಿ ಇದೆಯಾ? ಈ ತರ ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಬಹಳಷ್ಟು. ಇವತ್ತು 5 ಕೆಜಿ ಉಚಿತ ಅಕ್ಕಿ ವಿತರಣೆ ಆಗಿರ್ತಕ್ಕಂಥದ್ದು. ಇಷ್ಟೆಲ್ಲ ಯಾಕೆ ಸರ್? ಕರೋನಾ ತಗೊಳ್ಳಿ, ಕರೋನಾದಲ್ಲಿ ಅಷ್ಟು ಇನ್ನ ಕೆಲವರು ಟೀಕೆಗಳು ಮಾಡಿದ್ರು, ಏನು ಅವ್ರ ಮನೆಯಿಂದ ತಂದು ಏನು ಕರೋನಾಗೆ ಅದಕ್ಕೇನದು
ಸರಿ ಅಲ್ಲ, ಲಸಿಕೆ
ಲಸಿಕೆ ಅವ್ರ ಮನೆ ತಂದು ಕೊಟ್ರ ಅಂತಲ್ಲ, ಯಾರ ಮನೆಯಿಂದ ಯಾರು ತಂದು ಕೊಡಲ್ಲ.
ಇಲ್ಲೇ ಸ್ವದೇಶಿ ಲಸಿಕೆಯನ್ನ ತಯಾರು ಮಾಡಿ ಅವರಿಗೆ.
ಸ್ವದೇಶಿಯಲ್ಲೇ ಲಸಿಕೆಯನ್ನು ತಯಾರಿ ಮಾಡಿ ನಮ್ಮ ಭಾರತ ದೇಶಕ್ಕೆಲ್ಲ, ಇಡೀ ರಾಷ್ಟ್ರಕ್ಕೆ ಇದನ್ನ ಇದು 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 ಇತರೆ ರಾಷ್ಟ್ರ, ವಿಶ್ವದ ಇತರೆ ರಾಷ್ಟ್ರಗಳಿಗೆ ಅದನ್ನು ಸರಬರಾಜು ಮಾಡಿ ಒಂದು ಮಾನವಿಕತೆಯನ್ನು ಮೆರೆದಿದ್ದಾರೆ.
ಆ ರೀತಿ ಮಾಡಿದಾಗ ಸ್ವದೇಶಿ ಲಸಿಕೆ ತಯಾರು ಮಾಡ್ತಾ ಇದ್ದಾಗ ಅವರಿಗೆ ಒಂದು ಅನುಮಾನ ಇತ್ತು, ಏನು ಆಗ್ತಾ ಇಲ್ಲ, ಏನು ಇದ್ ಮಾಡ್ತಿಲ್ಲ, ಬೇರೆ ದೇಶದಿಂದ ತರ್ಸ್ಕೋಬೇಕು, ಇಲ್ಲಿನ ಲಸಿಕೆಗಳಿದಿಲ್ಲ ಅಂತ. ಆ ವಿಜ್ಞಾನಿಗಳ ಮೇಲೆ ಅಪನಂಬಿಕೆ ಇತ್ತು. ಈಗ ಅದರ ಸಕ್ಸಸ್ ಆದ್ಮೇಲೆ ನಾವು ವಿಜ್ಞಾನಿಗಳು ರೆಡಿ ಮಾಡಿರೋದು, ವಿಜ್ಞಾನಿಗಳ ಅದಕ್ಕೆ ಕ್ರೆಡಿಟ್ ಹೋಗ್ಬೇಕು ಅಂತ congress ಅವರು ಹೇಳ್ತಿದ್ದಾರೆ.
ಅದೇ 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 ಅದಕ್ಕೆ ನಾನು ಹೇಳಿದ್ದು, ಈ ಒಂದು ಲಸಿಕೆ ಇದೆಯಲ್ಲ, ಆ ಲಸಿಕೆಯನ್ನ ಯಾರು ಒಳ್ಳೆ ರೀತಿಯಲ್ಲಿ ತಯಾರಿ ಮಾಡಿ ದೇಶೀಯವಾಗಿ ಸ್ಥಳೀಯವಾಗಿ ಇಡೀ ರಾಜ್ಯಗಳಿಗೆ ಅದನ್ನು ಸರಬರಾಜು ಮಾಡಿ ಅನೇಕ ಪ್ರಾಣಗಳನ್ನು ಉಳಿಸ್ಕೊಟ್ಟಿದ್ದಾರೆ.
ಅಷ್ಟೇ ಅಲ್ಲ, ಈ ವಿದೇಶಗಳು ಕೂಡ ಅದನ್ನು ಸರಬರಾಜು ಮಾಡಿ ಅಲ್ಲಿನ ಬಹುತೇಕ ಪ್ರಾಣಿಗಳನ್ನು ಉಳಿಸಿ ಒಂದು ಮಾನವೀಯತೆಯನ್ನು ಮೆರೆದಿದ್ದಾರೆ. ಸೊ ಇಂಥವೆಲ್ಲ ಕೂಡ ಶ್ಲಾಘನೆ ಮಾಡ್ತಕ್ಕಂಥದ್ದು. ಇಂಥ ಅಂಕಿಅಂಶಗಳನ್ನ ಮಾತಾಡ್ತಾ ಹೋದ್ರೆ ಇನ್ನಷ್ಟು ಮತ್ತಷ್ಟು ಇದಾವೆ. ಈ ಅಂಕಿಅಂಶಗಳನ್ನ ಮುಂದಿಟ್ಕೊಂಡೇ ನಾವು ಹೇಳ್ತಾ ಇರೋದು, ಒಂದು ಒಳ್ಳೆ ಪ್ರಗತಿಯತ್ತ ಈ ರಾಷ್ಟ್ರ ಸಾಗ್ತಾ ಇದೆ. ನಾವು ಕೂಡ ಪಕ್ಷ ಯಾಕೆ ಅವ್ರ ಜೊತೆ ಕೈ ಜೋಡಿಸಿದ್ವಿ ಅಂತ ಹೇಳಿದ್ರೆ, ಸೊ ಮುಂದಿನ ದಿನಗಳಲ್ಲೂ ಕೂಡ ಇನ್ನ ಒಳ್ಳೆಯ ಒಂದು ಅನುದಾನಗಳು ಈ ರಾಜ್ಯಕ್ಕೆ ಬರ್ಬೋದು, ಒಂದು ಒಳ್ಳೆಯದು ಈ ರಾಜ್ಯಕ್ಕೆ ಆಗ್ತದೆ ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ನಾವು ಅವ್ರ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥದ್ದು.
ಸರ್, ಯಥೇಚ್ಛವಾಗಿ ಪ್ರಚಾರದಲ್ಲಿ congress ಪ್ರಚಾರದಲ್ಲಿ ಪ್ರಮುಖವಾಗಿ ಕರ್ನಾಟಕದ ಗ್ಯಾರಂಟಿಗಳ ವಿಚಾರವನ್ನೇ ಬಳಸ್ತಾ ಇದ್ದಾರೆ. ನಿಮಗೆ 2000 ಬರ್ತಿದೆ, ನಿಮ್ಗೆ ಬಸ್ ಫ್ರೀ ಬರ್ತಿದೆ, ನಿಮ್ಗೆ ಕರೆಂಟ್ ಫ್ರೀ ಬರ್ತಿದೆ, ನಿಮಗೆ ಯುವ ನಿಧಿ ಬರ್ತಿದೆ, ನಿಮಗೆ ಶಕ್ತಿ ಯೋಜನೆ ಬರ್ತಿದೆ. ಇದನ್ನೆಲ್ಲ ಒಂದು ಯೋಜನೆಗಳನ್ನ ಪ್ರಚಾರದ ಅದರಲ್ಲಿ ಅದು ಒಂದು ಯಥೇಚ್ಛವಾಗಿ ಅದನ್ನೇ ಪ್ರಮುಖವಾಗಿ ವಿಚಾರಗಳನ್ನ ಏನ್ ಮಾಡ್ತಿದ್ದಾರೆ. ಅದಕ್ಕೆ ಈ ಗ್ಯಾರಂಟಿಗಳ ವಿಚಾರವಾಗಿ ಎಲೆಕ್ಷನ್ ಚುನಾವಣೆ ನಡೆಸ್ತಾ ಇರೋದು, ಇದು ವರ್ಕೌಟ್ ಆಗುತ್ತಾ congress ಗೆ?
ಸರ್, ಈಗ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ತಾವು ಏನ್ ಗ್ಯಾರಂಟಿಗಳನ್ನ ಮುಂದಿಟ್ಕೊಂಡು ಹೋಗಿದ್ದೀರಿ, ಇದ್ಯಾವುದು ಕೂಡ ಶಾಶ್ವತ ಅಲ್ಲ. ಈಗ ಮಹಿಳೆಯರಿಗೆ ಉಚಿತವಾಗಿ ಏನು ಬಸ್ಗಳಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥದ್ದಾಗ್ಲಿ ಅಥವಾ 2000 ರೂಪಾಯಿಂದ ನೀಡ್ತಕ್ಕಂಥದ್ದಾಗ್ಲಿ ಏನು ತಾವು ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಇದು ಶಾಶ್ವತ ಅಲ್ಲ. ನಿಮ್ಮ ಸರ್ಕಾರ ಇದ್ರೆ ಇರೋವರೆಗೂ ನೀವು ಕೊಡ್ಬೋದು, ನೀವು ಹೋದ್ಮೇಲೆ ಇನ್ನೊಂದು ಸರ್ಕಾರ ಬಂದ್ರೆ ಅದು ನಿಲ್ಲಿಸ್ಬೋದು, ಅದು ಶಾಶ್ವತ ಅಲ್ಲ. ನಾನು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಕೇಳಿ ಬಯಸ್ತಕ್ಕಂಥದ್ದು, ಶಾಶ್ವತವಾದಂತ ಗ್ಯಾರಂಟಿಗಳು ಏನ್ ಕೊಟ್ಟಿದ್ದೀರಿ ನೀವು ಕೊಡುವಂತ ಆ ಥರ ಶಾಶ್ವತವಾದಂಥ ಗ್ಯಾರಂಟಿಗಳನ್ನು ಕೊಡೋದಕ್ಕೆ ನಿಮ್ಗೆ ಅವಕಾಶ ಇದೆಯಲ್ಲ. ಈಗ ಉದಾಹರಣೆಗೆ ಸರ್, ಜಿಲ್ಲಾ ಮಟ್ಟದಲ್ಲಿ ಒಂದು ಏನು ಗಾರ್ಮೆಂಟ್ಸ್ ಫ್ಯಾಕ್ಟರಿ ತೆಗೆದ್ರೆ ಪ್ರತಿ ಜಿಲ್ಲೆಯಲ್ಲಿ ಒಂದಷ್ಟು ಸಾವಿರಗಟ್ಟಲೆ ಹೆಣ್ಮಕ್ಳಿಗೆ ಇವತ್ತು ಅದರಲ್ಲಿ ದುಡಿಮೆ ಮಾಡಿಕೊಂಡು ಜೀವನವನ್ನು ಸಾಗಿಸುವಂತ ಒಂದು ಅವಕಾಶಗಳಿರ್ತದೆ. ಅಥವಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇದೆಯಲ್ಲ, ಸಣ್ಣ ಕೈಗಾರಿಕೆಗಳು ಜಿಲ್ಲಾ ಮಟ್ಟದಲ್ಲಿ ಪ್ರಾರಂಭ ಮಾಡಿದ್ರೆ ಒಂದಷ್ಟು ಉದ್ಯೋಗಗಳನ್ನು ಕೊಡೋದಕ್ಕೆ ಇಂಥ ಒಂದು ಶಾಶ್ವತವಾದಂಥ ಪರಿಹಾರ ಕೊಡಿ. ಇವೆಲ್ಲವೂ ಕೂಡ ಇವ್ರು ಕೊಟ್ಟಿರೋದಂಥ ಗ್ಯಾರಂಟಿಗಳು ಯಾವ್ದು ಕೂಡ ಶಾಶ್ವತ ಇಲ್ಲ. ಇವ್ರು ಸರ್ಕಾರ ಇದ್ರೆ ಇರ್ಬೋದು, ಇವ್ರು ಹೋದ್ಮೇಲೆ ಇನ್ನೊಂದು ಸರ್ಕಾರ ಬಂದು ಅದನ್ನ ತೆಗಿಬೋದು. ಇದು ಶಾಶ್ವತವಾದಂಥ ಪರಿಹಾರ ಅಲ್ಲ ಜನರಿಗೆ. ಇಂಥ ಶಾಶ್ವತವಾದಂಥ ಪರಿಹಾರಗಳನ್ನು ಕೊಟ್ಟಿದ್ರ ಅದು ನಾನು ಇವ್ರು ಕೇಳ್ತಕ್ಕಂಥದ್ದು. ಇವತ್ತು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀರಿ, ಶಾಶ್ವತ ಪರಿಹಾರವನ್ನು ಕೊಡಿ ಜನಕ್ಕೆ. ಇದರಿಂದ ಯಾವುದೇ ಶಾಶ್ವತ ಪರಿಹಾರ ಜನಕ್ಕೆ ಸಿಗಲ್ಲ ಅಂತ ನನ್ನ ಅನಿಸಿಕೆ.
ಸರ್, ಇಷ್ಟೊತ್ತು ನಿಮ್ಮ ಸಮಯವನ್ನು ನಿಜವಾಗಿ ಎಲ್ಲೋ ಮಾರ್ಕೆಟಿಗೆ ಬಂದಿದ್ರೆ ಆ ಮಾರ್ಕೆಟಿನ ಇಂದ ನಿಮ್ಮನ್ನ ಕರ್ಕೊಂಡೋಗಿ ಎಲ್ಲ ಒಂದು ರಾಜಕೀಯದ ವಿಚಾರವನ್ನ ಈ ತಾಲೂಕ್ ಜನತೆಗೆ ಒಂದ್ ಸ್ವಲ್ಪ ಅಂದ್ರೆ ಮೈತ್ರಿ ಬಗ್ಗೆ, JDSನ ಅವಲೋಕನ ಬಗ್ಗೆ BJP ಮತ್ತೆ JDS ಅವರು ಮತ್ತೆ congress ಪ್ರಚಾರದ ಬಗ್ಗೆ ಇಷ್ಟೊತ್ತು ಕಾರ್ಯಕ್ರಮಗಳನ್ನ ಸ್ವಲ್ಪ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಾ. ನಿಜವಾಗಿಯೂ ಧನ್ಯವಾದಗಳು.
ತುಂಬಾ ತುಂಬಾ thanks, ತುಂಬಾ thanks.
Thank you sir.
ನಿಮ್ಮ ಅಮೂಲ್ಯವಾದಂತ ಸಮಯ ನಮ್ಮ ಜೊತೆ ಕಳೆದಿದ್ರಿ. ಯಾಕಂದ್ರೆ ಈ ಟೈಮಲ್ಲಿ ಬಹಳ ಬ್ಯುಸಿ ಇರ್ತೀರಿ. ತಮಗೂ ಕೂಡ ನಾನು ನಮ್ಮ ಪಕ್ಷದ ವತಿಯಿಂದ, BJP ಪಕ್ಷದ ವತಿಯಿಂದ, ಎರಡು ಪಕ್ಷದ ವತಿಯಿಂದ ತಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Thank you, thank you sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.